Hi hello friends, welcome to ಮನಸ್ಸಿನ ಪಿಸುಮಾತು. ಒಂದಿಷ್ಟು ಮನಸ್ಸಿನ ಮಾತುಗಳನ್ನು ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬದುಕಿದ್ದಾಗ ಪಾಪ ಎನ್ನುವ ಈ ಜನರು ಸತ್ತ ಮೇಲೆ ಪಾಪ ಎನ್ನುವರು. ಜೀವನ ಇಷ್ಟೇ ಫ್ರೆಂಡ್ಸ್. ಹಸಿವಾದಾಗ ಸಿಗದ ಅನ್ನ, ದಣಿವಾದಾಗ ಸಿಗದ ನೆರಳು, ದುಃಖದಲ್ಲಿ ಇದ್ದಾಗ ಬರದ ಸ್ನೇಹ, ಸತ್ತ ಮೇಲೆ ತೋರುವ ಪ್ರೀತಿ ಎಲ್ಲವೂ ವ್ಯರ್ಥ ಅಲ್ವಾ? ಬದುಕಿರುವಾಗಲೇ ಬರದಿರೋ ಈ ಸ್ನೇಹ, ಪ್ರೀತಿ, ಸಂಬಂಧಗಳು ಸತ್ತ ಮೇಲೆ ಕಣ್ಣೀರು ಹಾಕಿದರೆ ಏನೂ ಯೂಸ್ ಇಲ್ಲ ಅಲ್ವಾ ಫ್ರೆಂಡ್ಸ್? ಬದುಕಿದ್ದಾಗ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರನ್ನ ಕಾಪಾಡ್ಕೊಳ್ಳಿ. ಅವ್ರು ಸತ್ತ ಮೇಲೆ ಅವ್ರು ಬೇಕು ಅಂತ ನೀವು ಎಷ್ಟೇ ದೇವ್ರ ಹತ್ರ ಪ್ರಾರ್ಥನೆ ಮಾಡಿದ್ರು ಕೂಡ, ನೀವು ಅವ್ರ ಬಗ್ಗೆ ಎಷ್ಟೇ ಹಂಬಲಿಸಿದ್ರು ಕೂಡ ಅವ್ರು ವಾಪಸ್ ಬರೋದಿಲ್ಲ ಅಲ್ವಾ ಫ್ರೆಂಡ್ಸ್? ಅದಕ್ಕೆ ಹೇಳ್ತಾ ಇರೋದು, ಯಾರಾದರೂ ಅಷ್ಟೇ ಇದ್ದಾಗ ಅವರನ್ನು ಕಾಪಾಡ್ಕೊಳ್ಳಿ, ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಈ ಚಾನಲ್ನ subscribe ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಚಾನಲ್ನ subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.